মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಶ್ರೀ ಗುರುಭ್ಯೋ ನಮಃ. ವಿವೇಕ ವಿಸ್ಮಯ ಧ್ವನಿ ತುಣುಕು ಎಂಬತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಮದರಾಸಿನಲ್ಲಿ, ಇಡೀ ಇಡೀ ಮದರಾಸಿನಲ್ಲಿ ಈಗ ಪ್ರಚಲಿತಗೊಂಡು ಬಿಟ್ಟಿದ್ದಾರೆ. ಸ್ವಾಮೀಜಿಯ ಅನುಯಾಯಿಗಳಾಗಿ ಸಿಕ್ಕಂತಹ ಯುವಕರಾದಂತಹ ಅಳಸಿಂಗ ಪೆರುಮಾಳ್ ಸ್ವಾಮೀಜಿಯ ಆಜ್ಞೆಯನ್ನು ಹೊತ್ತು ಈಗ ಮದ್ರಾಸಲ್ಲಿ ಬ್ರಹ್ಮವಾದಿನ್ ಅನ್ನುವಂತಹ ಆಂಗ್ಲ ಮಾಸಪತ್ರಿಕೆಯನ್ನು ಪ್ರಾರಂಭ ಮಾಡಿದ್ದಾರೆ. ಈಗ ಸ್ವಾಮೀಜಿಯ ಆಜ್ಞೆಯನ್ನ ಸ್ವಾಮೀಜಿ ಅನುಸರಿಸ್ತಾ ಇದ್ದಾರೆ. ಈಗ ಅದರ ಮುಂದುವರೆದ ಭಾಗ. ಒಂದು ದಿನ ಮದ್ರಾಸಿನ ಕ್ರಿಶ್ಚಿಯನ್ ಕಾಲೇಜಿನ ವಿಜ್ಞಾನ ವಿಭಾಗದ ಉಪ ಪ್ರಾಧ್ಯಾಪಕರೊಬ್ಬರು ಸ್ವಾಮೀಜಿಯನ್ನು ನೋಡೋಕ್ಕೆ ಅಂತ ಬಂದಿದ್ರು. ಇವರ ಹೆಸರು ಸಿಂಗಾರವೇಲು ಮುದಲಿಯಾರ್ ಅಂತ. ಇವರು ಹಿಂದೂಗಳಾಗಿದ್ರೂ ಕೂಡ ಕ್ರೈಸ್ತ ಧರ್ಮವನ್ನು ಹೆಚ್ಚು ಅನುಷ್ಠಾನಾತ್ಮಕವಾಗಿದ್ದೆ ಅಂತ ಭಾವಿಸಿ ಹಿಂದೂ ಧರ್ಮವನ್ನು ಸದಾ ಟೀಕೆ ಮಾಡ್ತಿದ್ರು. ಸ್ವಾಮೀಜಿ ಹಿಂದೂ ಧರ್ಮವನ್ನು ಬಲವಾಗಿ ಸಮರ್ಥಿಸುವ ವಿಚಾರ ತಿಳಿದು ಬಂತು. ಅವ್ರ ಜೊತೆಗೆ ವಾದ ಮಾಡಿ ಸೋಲಿಸಬೇಕು ಅಂತ ಈ ಮೊದಲಿಯಾರರು ಬಂದಿದ್ರು. ಆದರೆ ಚರ್ಚೆ ಹೆಚ್ಚು ಹೊತ್ತು ನಡೀಲಿಲ್ಲ. ಸ್ವಲ್ಪ ಹೊತ್ತಲ್ಲೇ ಇವರ ಬತ್ತಳಿಕೆಯಲ್ಲಿದ್ದಂಥ ಅಸ್ತ್ರಗಳೆಲ್ಲವೂ ಕೂಡ ನಿಷ್ಫಲವಾಗಿ ಬಿದ್ದುಬಿಟ್ವು. ವಾದವನ್ನು ಹೂಡಿ ಗೆಲ್ಲಬೇಕು ಅಂತ ಬಂದ ಮೊದಲಿಯಾರರು ಸೋತು ಕೈ ಮುಗಿದ್ರು ಸ್ವಾಮೀಜಿಗೆ. ತಮ್ಮ ವಾದದ ಪೊಳ್ಳುತನವನ್ನ ಮನ ಮನಗಂಡಂತಹ ಅವರು ಸ್ವಾಮೀಜಿಗೆ ಶರಣಾಗಿ ಸ್ವಾಮೀಜಿಗೆ ಶಿಷ್ಯರಾದರು. ಇವರ ಬುದ್ಧಿಮತ್ತೆಯನ್ನ, ಪ್ರಾಮಾಣಿಕತೆಯನ್ನ ಗಮನಿಸಿದಂಥ ಸ್ವಾಮೀಜಿ ಬಹಳವಾಗಿ ಪ್ರೀತಿಸ್ತಿದ್ರು ಇವ್ರನ್ನ. ಅವರನ್ನ ಸಲಿಗೆಯಿಂದ ಕಿಡಿ ಕಿಡಿ ಅಂತ ಸಂಬೋಧಿಸ್ತಿದ್ರು. ಕಿಳಿ ಅಂದರೆ ತಮಿಳ್ನಾಡಲ್ಲಿ ತಮಿಳ್ ಭಾಷೆಯಲ್ಲಿ ಗಿಳಿ ಅಂತ ಅರ್ಥ. ಅವರು ಗಿಳಿಯ ಹಾಗೆ ತೀರ ಕಡಿಮೆ ಆಹಾರ ಸೇವ ಸೇವನೆ ಮಾಡ್ತಿದ್ರು. ಆದ್ರಿಂದ ಅವರಿಗೆ ಸ್ವಾಮೀಜಿ ಈ ಹೆಸರನ್ನ ಕೊಟ್ಟು ಕಿಡಿ ಅಂತ ಕರೆದಿರಬಹುದು. ಈ ಕಿಡಿಯ ಕುರಿತಾಗಿ ಸ್ವಾಮೀಜಿ ಹೇಳ್ತಾರೆ, ಸೀಸರ್ ಹೇಳ್ದ, ನಾನು ಬಂದೆ, ನಾನು ಕಂಡೆ, ನಾನು ಗೆದ್ದೆ ಅಂತ. ಸ್ವಾಮೀಜಿ ಇಲ್ಲಿ ವಿಲಿಯಂ ಶೇಕ್ಸ್ಪಿಯರ್ ಬರೆದಿರುವಂತಹ ಜೂಲಿಯಸ್ ಸೀಸರ್ ನಾಟಕದ ಉದಾಹರಣೆಯನ್ನು ತೆಗೆದುಕೊಂಡು ಅದರಲ್ಲಿ ಅತ್ಯಂತ ಪ್ರಚಲಿತವಾಗಿರುವಂತಹ ಈ ಒಂದು ಉಕ್ತಿಯನ್ನ ಕೋಟ್ ಮಾಡ್ತಾ ಹೇಳ್ತಾ ಇದ್ದಾರೆ. ಕಿಡಿ ಕುರಿತಾಗಿ ಸ್ವಾಮೀಜಿ ಹೇಳ್ತಾ ಇದ್ದಾರೆ, ಸೀಸರ್ ಹೇಳ್ದ, ನಾನು ಬಂದೆ, ನಾನು ಕಂಡೆ, ನಾನು ಗೆದ್ದೆ ಅಂತ. ಆದರೆ ಈ ಕಿಡಿ ಬಂದ, ಕಿಡಿ ಕಂಡ, ಕಿಡಿಯೇ ಸೋತ ಅಂತ. Caesar came, Caesar said, I came, I saw, I conquered, but Kidi came, he saw, he was conquered ಅಂತ ಮುಂದೆ ಪ್ರಬುದ್ಧ ಭಾರತ ಅನ್ನೋ ಮಾಸಪತ್ರಿಕೆಯನ್ನು ಹೊರಡಿಸಿದಾಗ ಇವರು ಅದರ ಗೌರವ ಕಾರ್ಯನಿರ್ವಾಹಕರಾದರು. ಕಾಲಕ್ರಮದಲ್ಲಿ ಇವು ಸರ್ವಸಂಗ ಪರಿತ್ಯಾಗ ಮಾಡಿ ಸಾಧು ಜೀವನವನ್ನ ನಡೆಸ್ತಾ ಇಹಲೋಕ ಯಾತ್ರೆಯನ್ನು ಮುಗಿಸಿದ್ರು ಅನ್ನೋದನ್ನು ಕೂಡ ನಾವಿಲ್ಲಿ ಸೂಕ್ಷ್ಮವಾಗಿ ಗಮನಿಸ್ಬೋದು. ಇದು ಸ್ವಾಮೀಜಿಯ ಪ್ರಭಾವ ಆಗಿತ್ತು. ಸ್ವಾಮೀಜಿಯ ಮತ್ತೊಬ್ಬ ಆಪ್ತ ಅನುಯಾಯಿ ಸುಬ್ರಹ್ಮಣ್ಯ ಅಯ್ಯರ್ ಅವರು ಅವರನ್ನ ಮೊದಲನೇ ಸಲ ಸಂಧಿಸಿದಂತಹ ಘಟನೆ ನಿಜಕ್ಕೂ ಸ್ವಾರಸ್ಯಕರವಾಗಿದೆ ಅನ್ಬೋದು. ಕ್ರೈಸ್ಟ್ ಕಾಲೇಜಿನ ವಿದ್ಯಾರ್ಥಿಯಾಗಿದ್ದಂಥ ಇವರಿಗೆ ಹಿಂದೂ ಧರ್ಮದ ಬಗ್ಗೆ ಒಂದು ಬಗೆಯ ತಿರಸ್ಕಾರ ಬೆಳೆದು ಬಂದ್ಬಿಟ್ಟಿತ್ತು. ಒಂದು ದಿನ ಇವರು ತಮ್ಮ ಕೆಲವು ಸಹಪಾಠಿಗಳನ್ನ ಜೊತೆ ಮಾಡಿಕೊಂಡು ಸ್ವಲ್ಪ ತಮಾಷೆ ಮಾಡಿ ನೋಡಬೇಕು ಅಂತ ಸ್ವಾಮೀಜಿ ಹತ್ರ ಹೋದ್ರು. ಸ್ವಾಮಿಗಳು ಬಹಳ ತಿಳಿದವರು ಅಂತ ಅಥವಾ ಇಂಗ್ಲಿಷ್ ಬಲ್ಲವರು ಅಂತಲೂ ಗೊತ್ತಾಯಿತು. ಅವರನ್ನ ತಬ್ಬಿಬ್ಬುಗೊಳಿಸೋದಕ್ಕೆ ಒಂದಿಷ್ಟು ಪ್ರಶ್ನೆಗಳನ್ನ ಸಿದ್ಧ ಮಾಡ್ಕೊಂಡು ಹೊರಟ್ರು. ಬಂದು ನೋಡ್ತಾರೆ, ಸ್ವಾಮೀಜಿ ಕುರ್ಚಿಯಲ್ಲಿ ಒರಕ್ಕೊಂಡು ಹುಕ್ಕ ಸೇದ್ತಾ ಅರೆಜಾಗೃತ ಅವಸ್ಥೆಯಲ್ಲಿದ್ದಾರೆ. ಅವರ ಮನಸ್ಸು ಯಾವುದೋ ಒಂದು ಉನ್ನತ ಪ್ರಜ್ಞೆಯ ಹಂತದಲ್ಲಿದ್ದ ಹಾಗೆ ಕಾಣಿಸ್ತು. ಅವರ ವ್ಯಕ್ತಿತ್ವದಿಂದ ಒಂದು ಬಗೆಯ ಅಲೌಕಿಕ ಶಕ್ತಿ ಹೊರಹೊಮ್ಮತಿರೋ ಹಾಗೆ ಭಾಸವಾಯಿತು. ಇದನ್ನ ಗಮನಿಸಿದಂತಹ ಆ ತರುಣರು ಯಾಕೋ ಸ್ವಲ್ಪ ಹಿಮ್ಮೆಟ್ಬಿಟ್ರು. ನಂತರ ಅವರ ಪೈಕಿ ಹೆಚ್ಚು ಧೈರ್ಯಶಾಲಿಯಾಗಿದ್ದವನೊಬ್ಬ ಇದ್ದ. ತನ್ನ ಬಲವನ್ನ ಒಗ್ಗೂಡಿಸ್ಕೊಂಡು ಕೇಳ್ತಾನೆ, ಸ್ವಾಮೀಜಿ ದೇವರು ಅಂದ್ರೇನು ಅಂದ. ಹ್ಞೂ, ಈಗ ನೋಡು ತಮಾಷೆ ಅಂತ ಮನಸ್ಸಿನಲ್ಲೇ ಅನ್ಕೊಂಡ್ರು ಆ ತರುಣರೆಲ್ಲರ. ಸ್ವಾಮೀಜಿ ಈಗ ಏನು ಉತ್ತರಿಸಿದ್ರು ಅವರನ್ನ ಮತ್ತೆ ಪ್ರಶ್ನೆಗಳಿಂದ ಕಾಡಿ ಸುಸ್ತು ಮಾಡಿಸ್ಬೋದು ಅಂತ ಈ ಯುವಕರೆಲ್ಲ ನಿರೀಕ್ಷಣೆ ಮಾಡಿದ್ರು. ಇದೊಂದು ಒಳ್ಳೆ ಪ್ರಶ್ನೆ, ಸುಲಭವಾಗಿ ಉತ್ತರಿಸೋದಕ್ಕೆ ಸಾಧ್ಯವಿಲ್ಲದಂತಹ ಪ್ರಶ್ನೆಯೇ ಸರಿ. ಆದರೆ ಸ್ವಾಮೀಜಿಗೆ ಈ ಪ್ರಶ್ನೆ ಹೊಸದೇನು? ಇಂತಹ ಎಷ್ಟೋ ಪ್ರಶ್ನೆಗಳನ್ನು ಅವರೇ ಕೇಳಿದ್ರು. ಅಷ್ಟೇ ಅಲ್ಲದೆ ಅದಕ್ಕೆ ಉತ್ತರವನ್ನು ಕೂಡ ಕಂಡುಕೊಂಡಿದ್ರು. ಒಂದು ನಿಮಿಷ ಸ್ವಾಮೀಜಿ ಮೌನವನ್ನ ಮುರಿಯದೆ ಅದೇ ಉನ್ನತ ಭಾವದಲ್ಲಿ ಮುಳುಗಿದ್ದಾರೆ. ನಂತರ ನಿಧಾನವಾಗಿ ತಮ್ಮ ಪ್ರಖರ ನೇತ್ರಗಳನ್ನ ಅರ್ಧ ತೆರೆದು ಆ ತರುಣರನ್ನೇ ಕೇಳ್ತಾ ಇದ್ದಾರೆ, ಅದರ್ಲಿ ನೀನ್ ಹೇಳೋ, ಶಕ್ತಿ ಅಂದ್ರೇನೋ ಅಂದ್ರು. ತನಗೆ ತಿಳಿದಿದ್ದ ವಿಜ್ಞಾನದ ಆಧಾರದ ಮೇಲೆ ಅವನು ಉತ್ತರ ಕೊಟ್ಟ. ಆದರೆ ಸ್ವಾಮೀಜಿ ತಮ್ಮ ಆಕ್ಷೇಪಗಳ ಹಾಗೆ ಅದನ್ನು ಒಮ್ಮೆಗೆ ತಳ್ಳಿ ಹಾಕ್ಬಿಟ್ರು. ಆಗ ಅವನ ಸ್ನೇಹಿತರು ಅವನ ಸಹಾಯಕ್ಕೆ ಬಂದು ತಲೆಗೊಂದು ವಿವರಣೆ ಕೊಡೋಕ್ ಶುರು ಮಾಡಿದ್ರು. ಸ್ವಾಮೀಜಿ ಈ ಎಲ್ಲ ಉತ್ತರಗಳನ್ನ ಕೂಡ ಅಸಮರ್ಪಕ ಅಂತ ಸಾಬೀತು ಮಾಡಿದ್ರು. ಇದನ್ನ ಕಂಡಾಗ ಆ ತರುಣರೆಲ್ಲರೂ ಕೂಡ ಪೆಚ್ಚಾಗಿ ನಿಂತ್ಕೊಂಡ್ಬಿಟ್ರು. ಈಗ ಸ್ವಾಮೀಜಿ ಹುಕ್ಕಾವನ್ನ ಬದಿಗಿಟ್ಟು ಪೂರ್ಣ ಬಹಿರ್ಮುಖರಾಗಿ ಕುಳಿತುಕೊಂಡು ಈಗ ಹೇಳ್ತಾ ಇದ್ದಾರೆ, ಏನ್ರಪ್ಪ ಇದು, ನೀವು ಪ್ರತಿದಿನ ಉಪಯೋಗಿಸ್ತಾ ಇರುವಂತಹ ಶಕ್ತಿಯಂತಹ ಸರಳ ಪದವನ್ನೇ ವಿವರಿಸೋದಕ್ಕೆ ನಿಮ್ಮಿಂದ ಸಾಧ್ಯವಾಗಲಿಲ್ಲ. ಹೀಗಿರುವಾಗ ದೇವರು ಅನ್ನೋದನ್ನ ವಿವರಿಸೋ ಹಾಗೆ ನನ್ನ ಕೇಳ್ತಾ ಇದ್ದೀರಲ್ಲ ಅಂದ್ರು. ನಂತರ ಸ್ವಾಮೀಜಿ ಹೇಳ್ತಾರೆ, ದೇವರು ಹಾಗೆ ಶಕ್ತಿ ಇವೆರಡರ ಕಲ್ಪನೆಯನ್ನ ಅದೆಂತಹ ಉನ್ನತ ಸ್ತರದಲ್ಲಿ ವಿವರಿಸಿದ್ರು ಅಂದ್ರೆ ತಾವು ಅತಿ ಕುಬ್ಜರಾಗ್ತಾ ಇದ್ದ ಹಾಗೆ ಆ ತರುಣರೆಲ್ಲರಿಗೂ ಕೂಡ ಭಾಸವಾಯಿತು. ನಂತರ ಅವ್ರು ಕೇಳಿದಂತಹ ಇತರ ಪ್ರಶ್ನೆಗಳಿಗೂ ಕೂಡ ಇದೇ ಬಗೆಯಾದಂಥ ಸರಿಯಾದಂತಹ ಉತ್ತರ ಸ್ವಾಮೀಜಿ ಕಡೆಯಿಂದ ಸಿಕ್ತು. ಈಗ ಈ ಸ್ನೇಹಿತರೆಲ್ಲ ಅಲ್ಲಿಂದ ಹೊರಟು ಬಿಡಬೇಕು ಅಂತ ನಿರ್ಧರಿಸಿದ್ರು. ಇವರ ಜೊತೆಯಲ್ಲಿ ಬಂದಿದ್ದಂತಹ ಯುವಕ ಸುಬ್ರಹ್ಮಣ್ಯ ಮಾತ್ರ ಸ್ವಾಮೀಜಿಯ ಮಾತು, ಸ್ವಾಮೀಜಿಯ ವ್ಯಕ್ತಿತ್ವವನ್ನು ಕಂಡು ತುಂಬ ಮೆಚ್ಕೊಂಡ್ಬಿಟ್ಟ. ಹಾಗಾಗಿ ಅವನು ಅಲ್ಲೇ ಉಳ್ಕೊಂಡ. ಅವತ್ತು ಸಂಜೆ ಸ್ವಾಮೀಜಿ ಕೆಲವರೊಂದಿಗೆ ಸಮುದ್ರ ತೀರದಲ್ಲಿ ಅಡ್ಡಾಡ್ಕೊಂಡು ಬರೋದಕ್ಕೆ ಹೊರಟಾಗ ತಾನೂ ಅವರೊಂದಿಗೆ ಹೋದ. ದಾರಿಯಲ್ಲಿ ಸ್ವಾಮೀಜಿ ಯುವಕ ಸುಬ್ರಹ್ಮಣ್ಯನನ್ನ ಕೇಳ್ತಾ ಇದ್ದಾರೆ, ಏನಪ್ಪ ಏನಪ್ಪ ನನ್ನ ಜೊತೆಯಲ್ಲಿ ಕುಸ್ತಿ ಆಡ್ಬಲ್ಯೇನೋ? ಅದಕ್ಕೆ ಅವನು ಹೇಳ್ದ, ಓ ಆಗ್ಬೋದು ಅಂತ ಉತ್ತರ ಕೊಟ್ಟ. ಆಗ ಸ್ವಾಮೀಜಿ ತಮಾಷೆಯಾಗಿ ಹೇಳ್ತಾರೆ, ಹಾಗಿದ್ರೆ ಬಾ ಕುಸ್ತಿ ಆಡೋಣ ಅಂದ್ರು. ಸ್ವಾಮೀಜಿಯ ಈ ಬಗೆಯ ಉತ್ಸಾಹವನ್ನ ಕಂಡಂತ ಸುಬ್ರಹ್ಮಣ್ಯ ಅಯ್ಯರ್ ಮುಂದೆ ಅವರನ್ನ ಪೈಲ್ವಾನ್ ಸ್ವಾಮಿ ಅಂತಲೇ ಕರೀತಾ ಇದ್ದದ್ದು ಉಂಟು. ಮುಂದಿನದ್ದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.